ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದ ಕನಕದಾಸ ವೃತ್ತದಲ್ಲಿ ರಾಜ್ಯದಲ್ಲಿ ಮೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಸಾಧಿಸಿದ್ದಕ್ಕಾಗಿ ಮುಖಂಡರು ಹಾಗೂ ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ಕೆಪಿಸಿಸಿ ರಾಜ್ಯ ಎಸ್ಪಿ ಘಟಕದ ಪ್ರಧಾನ ಕಾರ್ಯದರ್ಶಿ ಆರ್ ಸಿದ್ದನಗೌಡ ತುರ್ವಿಹಾಳ ಮಾತನಾಡಿ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಜನಪರ ಆಡಳಿತ ಹಾಗೂ ಐದು ಗ್ಯಾರಂಟಿ ಯೋಜನೆಗಳೇ ಕಾರಣ ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಪ್ರಮುಖ ಕಾರಣವಾಗಿವೆ ಎಂದರು.
ಉಪಚುನಾವಣೆಗಳ ಫಲಿತಾಂಶ ರಾಜ್ಯ ರಾಜ್ಯದ ಜನತೆ ಬಿಜೆಪಿ ಅವರಿಗೆ ತಕ್ಕ ಉತ್ತರವನ್ನು ನೀಡಿದ್ದಾರೆ. ಇದು ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಬಳ್ಳಾರಿಯ ಸಂತೋಷ್ ಲಾಡ್ ಸಂತೋಷ್ ಲಾಡಣ್ಣವರು ಮತ್ತು ನಾಗೇಂದ್ರ ಅಣ್ಣನವರು ಮತ್ತು ಇನ್ನೊಂದು ಸಾರಿ ಇನ್ನೊಂದು ಬಾರಿ ಹೇಳ್ಬೇಕಂತ ವಿಶೇಷವಾಗಿ ಇದು ಜಮೀರ್ ಅಹ್ಮದ್ ಸಾಹೇಬ್ ಅವರಿಗೆ ಕಂಗ್ರಾಚುಲೇಷನ್ ನಾವು ಹೇಳ್ಬೇಕು. ಅವರು ಶ್ರಮಪಟ್ಟು ತಮ್ಮ ಕೈಲಾದಷ್ಟು ಪ್ರಚಾರವನ್ನು ಮಾಡಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವಲ್ಲಿ ಅವರಿಗೂ ತುಂಬ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇದು ಸಿದ್ದರಾಮಯ್ಯ ಸಾಹೇಬರ ಅಯ್ಯಿಂದ ಅಭಿವೃದ್ಧಿ ಗೆಲುವು. ಯಾಕಂತಂದರೆ ಹನಿ ಹನಿ ಸೇರಿದ್ರೆ ಹಳ್ಳಾಗುತ್ತಂತೆ, ದನಿ ದನಿ ಸೇರಿದ್ರೆ ರಾಶಿ ಆಗುತ್ತಂತೆ. ಅದರಂಗೆ ಬಿ ಜೆ ಪಿ ಅವರಿಗೆ ತಕ್ಕ ಉತ್ತರ ಕೊಟ್ಟದ್ದು ಈ ಉಪಚುನಾವಣೆಯಲ್ಲಿ. ಹಂಗಾಗಿ ಚನ್ನಪಟ್ಟಣ ಮತ್ತು ಸಂಡೂರು ಮತ್ತು ಶಿಗ್ಗಾವಿ ಈ ಕ್ಷೇತ್ರದ ಎಲ್ಲ ಮತದಾರರಿಗೂ ಮಸ್ಕಿ ಕ್ಷೇತ್ರದ ವತಿಯಿಂದ ತುಂಬ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಬಯಸ್ತೇನೆ.
ಮೂರು ಕ್ಷೇತ್ರದಲ್ಲಿ ಸಮೀಕ್ಷೆಗಳು ಬಿ ಎನ್ ಡಿ ಎ ಅಭ್ಯರ್ಥಿಗಳ ಪರವಾಗಿ ಇತ್ತು, ಇವಾಗ ಉಲ್ಟಾಗಿದೆ. ಏನು ಹೇಳ್ತೀರಾ ಅದಕ್ಕೆ?
ಈಗ ತಾನೇ ಮಾಧ್ಯಮದಲ್ಲಿ ನಾನು ನೋಡಿದೆ, ಅವರು ಮಾಧ್ಯಮದವರು ಫೋಕಸ್ ಮಾಡಿದ್ದು ಬರೀ ಎನ್ ಡಿ ಎ ಅಭ್ಯರ್ಥಿಗಳು ಮಾತ್ರ. ನಮ್ಮ ಕಾಂಗ್ರೆಸ್ನ ಗ್ಯಾರಂಟಿಗಳು ಮತ್ತು ನಮ್ಮ ಲೀಡ್ರು, ನಮ್ಮ ಸಚಿವರು ಎಲ್ಲರೂ ಗ್ರೌಂಡ್ ಲೆವೆಲ್ ವರ್ಕ್ ಮಾಡಿ ನಮ್ಮ ಮೂರು ಕ್ಷೇತ್ರದ ಶಾಸಕರನ್ನು ಗೆಲ್ಲಿಸಲ್ಲಿ ಚಕ್ರವ್ಯೂಹವನ್ನು ಹಣಿದು ಈ ಮೂರು ಕ್ಷೇತ್ರದ ಗೆಲುವಿಗೆ ಎಲ್ಲ ಸಚಿವರು, ಶಾಸಕರು ಮತ್ತು ಯುವಕರು ಮತ್ತು ಎಲ್ಲ ನಮ್ಮ ರಾಯಚೂರು ಜಿಲ್ಲೆಯ ಯುವಕರ ಕಣ್ಮಣಿ ಎನ್ ಎಸ್ ಬೋಸರಾಜ್ ಸಾಹೇಬ್ ಅವರು ಸುಪುತ್ರರಾದಂಥ ರವಿ ಸರ್ ಅವರು ಕೂಡ ಮತ್ತು ಅವ್ರ ಟೀಮ್ ಎಲ್ಲ ಒಳಗೊಂಡು ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆ ಚರ್ಚೆ ಮಾಡಿ ಯಾವ ಕ್ಷೇತ್ರದಲ್ಲಿ ಏನೇನು ಮಾಡಬೇಕು ಏನೇನಿಲ್ಲ ಅಂತ ಪೂರಾ ಚರ್ಚೆ ಮಾಡಿ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡೋದಕ್ಕೆ ಮೂರು ಕ್ಷೇತ್ರದಲ್ಲಿ ವಿಜಯ ಆಗೋಕ್ಕೆ ಸಾಧ್ಯ ಅಂದ್ಕೊಂಡಿದ್ದೆ.
ಉಪಚುನಾವಣೆಯಲ್ಲಿ ಚನ್ನಪಟ್ ಚನ್ನಪಟ್ಟಣ ಕ್ಷೇತ್ರ ಸೆಂಟರ್ ಪಕ್ಷ ಅಟ್ರಾಕ್ಷನ್ ಆಗಿತ್ತು. ಈ ಆ ಕ್ಷೇತ್ರದ ಬಗ್ಗೆ ಏನು ಹೇಳ್ತೀರಾ ತಾವು ಇವಾಗ? ಅವರು ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿಗೆ ಬಂದಿದ್ದರು.
ಬಿ ಜೆ ಪಿಯಿಂದ ಕಾಂಗ್ರೆಸ್ ಬಂದ್ರೆ ಅವ್ರು ಫಸ್ಟ್ ಆಗಿದ್ದೇ ಕಾಂಗ್ರೆಸ್ನಿಂದ ಶಾಸಕರು ಅವರು. ಮತ್ತೆ ಮರಳಿ ಮನೆಗೆ ಬಂದು ಮನೆಯವರಿಂದ ಮತ್ತೆ ಅಣ್ಣತಮ್ಮರು ಗುದ್ದಾಡ್ತೀವಿ, ಮತ್ತೆ ನಾಳೆ ಕಲ್ತೀವಿ. ಅದ್ರಂಗೆ ಮನೆಗೆ ಬಂದರು. ಮತ್ತೆ ಫಸ್ಟ್ ಎರಡು ಸಾವಿರದ ಎಂಟರಲ್ಲಿ ಅವರು ಕಾಂಗ್ರೆಸ್ನಿಂದ ಶಾಸಕರಾಗಿದ್ದರು. ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮರಳಿ ಸೇರಿ ಮತ್ತೆ ಇವತ್ತು ತಮ್ಮ ಕುಟುಂಬದ ಜೊತೆ ಈ ಒಂದು ನೂರ ಮೂವತ್ತಾರು ಶಾಸಕರ ಜೊತೆ ಮತ್ತೆ ಇವರು ಕೂಡ ಸ್ವಲ್ಪ ಶಾಸಕರಾಗಿ ಮತ್ತು ಒಂದು ಕುಟುಂಬದಲ್ಲಿ ನಡ್ಕೊಂಡು ಹೋಗ್ತಾರೆ ಅಂತ ನಾವು ಅನ್ಕೊಂಡಿದ್ವಿ.